ಗುರುಗಳ, ಮಾಧ್ಯಮಗಳಲ್ಲಿ ನಿಮ್ಮನ್ನು ಕಂಡಾಗಿಂದ ಪ್ರತಿಯೊಬ್ಬರ ಮನಸ್ಸಲ್ಲಿ ಓಡ್ತಿರೋ ವಿಚಾರ ಇಷ್ಟೇ, ಇಷ್ಟು ಸಣ್ಣ ವಯಸ್ಸಿಗೆ ಹೇಗೆ ಇದೆಲ್ಲ ಸಾಧ್ಯ?
ಇವಾಗ ಬಿಡ್ತಾ
ಸಾಧನೆಗೆ ವಯಸ್ಸು ಯಾವ್ದು, ಯಾವ ವಯಸ್ಸಲ್ಲಿ ಬೇಕಾದ್ರೂ ಸಾಧನೆ.
ಸರಿ, ಇದು ವೈವಾಹಿಕ ಜೀವನ ಅಂತ ಒಳ್ಳೆ ಎಲ್ಲ ಜೀವನ ಇರಬೇಕಾದ್ರೂ ನೀವು ಈ ಕಡೆ ಬರ್ಲಿಕ್ಕೆ ನಿಮ್ಮ ಮನಸ್ಸು
ನಮ್ಗೆ ನಾವು ಮಾಡ್ತಾ ಇದ್ದಂಥ ಆರಾಧನೆ ಇಲ್ಲ ನಾವು ಮಾಡ್ತಾ ಇದ್ದಂಥ ಕೆಲಸ ಬಿಟ್ಟು ಧಾರ್ಮಿಕತೆ ಒಳಗಡೆ ಏನಾದ್ರು ನಮ್ಮ ಕೆಲವೊಂದು ಸಮಸ್ಯೆಗಳನ್ನ ನಾವು ಬಗೆಹರಿಸ್ಬೋದಾ ಅಂತ ಹೇಳಿ ಈ ಇದು ಬರ್ತೀವಿ. ಸೊ ಇದ್ರಲ್ಲಿ ಹಾಗೆ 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 ಸ್ವಲ್ಪ ಡಿಪ್ಲಿ ಒಳಗಡೆ ಹೋದಾಗ
ಹಾಂ ಸರಿ.
ಟರ್ನ್ ಆಗುತ್ತೆ. ಸೊ ನಾವು ಅದನ್ನ ತಗೊಂಡು ಪಾಸಿಟಿವ್ ಆಗಿ ತಗೊಂಡ್ರೆ
ಇದನ್ನ ತಗೊಂಡ್ಮೇಲೆ ನಿಮ್ಗೆ ಬೇರೆ ಬೇರೆ ರೀತಿಯಾದಂಥ ಆಲೋಚನೆ ಬೇರೆ ಅಥವಾ ಇದೇ ರೀತಿಯಲ್ಲಿ ಪರಮಾತ್ಮನ
ಸ್ಥಿರವಾಗಿದೆ.
ನಿಮ್ದು ಸ್ಥಿರವಾಗಿದ್ದೀವಿ.
ಪರಮಾತ್ಮನ
ಕೊನೆಯದ ಘಟ್ಟ ಅಂತ ಹೇಳಿದ್ರೆ ಲಾಸ್ಟ್ ದೈವ ರೂಪವಾಗಿ ಹೊರಹೊಮ್ಮಬೇಕು ಅನ್ನೋ
ಆ ಥರ ಎಲ್ಲ ಎಂತ ಇಲ್ಲ.
ಅಲ್ಲಿಗೆ ರೀಚ್ ಆಗ್ಬೇಕು ಅಂತ.
ಅಂದ್ರೆ ಆ ದೈವತ್ವವನ್ನ ಸಾಧನೆಗಳಲ್ಲಿ ಸದಾಕಾಲ ನಿತ್ಯ ನೋಡ್ತಾ ಇರ್ತೇವೆ. ಲಾಸ್ಟಲ್ಲಿ ಮೋಕ್ಷ ಅಂತ ಇರುತ್ತೆ, ಅದಕ್ಕೋಸ್ಕರ
ಅದೇ ಅದೇ I mean ನಾನು ಅದನ್ನ ಹೇಳಿಕ್ ಬರ್ಲಿಲ್ಲ.
ಅಷ್ಟೇ. ದೈವವನ್ನ ನಾವು ನಿತ್ಯ ನೋಡ್ತಾ ಇರ್ತೇವೆ. ದೈವದ ಸ್ವರೂಪ ನಾವು ಮಾಡಿದಂಥ ಪೂಜೆ ನಂತರ ನಮ್ಗೆ ಸ್ವಯಂ ಸ್ವರೂಪವಾಗಿ ನಮ್ಗೆ ಪ್ರತ್ಯಕ್ಷವಾಗಿ ತೋರಿಸುತ್ತೆ ಕಲಿಗಾಲದ ನಂಬಿಕೆ ಮೇಲೆ. ಇಲ್ಲ ಅಂತ ತೋರಿಸುತ್ತೆ.
ಎಲ್ಲರೂ ನಿಮ್ಮನ್ನ ನಿರೀಕ್ಷೆ ಮಾಡ್ತಿರೋದು ಅದೇ ರೀತಿ ನಮ್ಮ ರಾಜ್ಯದವರು ನಮ್ಮ ರಾಜ್ಯದಲ್ಲಿ ಈ ರೀತಿಯಾದಂಥ ಈ ರೀತಿಯಾದಂಥ ಒಂದು ಸ್ವರೂಪದಲ್ಲಿ ಇಲ್ವೇ ಇಲ್ಲ. ಪ್ರತಿಯೊಬ್ಬರು ಬಂದಿದ್ದಾರೆ. ಇದು ನಮ್ಮ ರಾಜ್ಯದಲ್ಲಿ ನಮ್ಗೆ ಅವೈಲಬಿಲಿಟಿ ಸಿಗ್ಲಿಕ್ಕೆ ಅವ್ರಿಗೊಂದು ಸಿಗ್ಬೋದಾ ಅಥವಾ ಮುಂದಿನ ದಿನಗಳಲ್ಲಿ ಅಥವಾ ನಮ್ಮ ರಾಜ್ಯದವರು ಬೇರೆ ರಾಜ್ಯದಲ್ಲಿ ನೆಲೆಸಬಹುದಾ ಅನ್ನೋದು ಬೇರೆ ಬೇರೆ ಕುತೂಹಲ ಇದೆ.
ಇಲ್ಲ, ಓಡಾಡ್ತಾ ಇರ್ತೀವಿ, ಕರ್ನಾಟಕದಲ್ಲೂ ಇರ್ತೇವೆ, ನಮ್ಮ ಕಡೆಯೂ ಇರ್ತೇವೆ.
ಸ್ಥಿರವಾಗಿ ಅಲ್ಲೇ ನೆಲೆಸುವ
ಅಲ್ಲೇ ಹೌದು, ಇನ್ನೆಲ್ಲ ಹೋಗೋಣ. ನಮ್ಮ ನಾವು ಈಗ ಹೇಗೆ ಅಂತಂದ್ರೆ ನಮ್ಮ ಹುಟ್ಟೂರು ಬಂದು ಕರ್ನಾಟಕ, ನಮ್ಮ ಸಾಧನೆ ಸರ್ವತವ ಎಲ್ಲವೂ ಸಹ ಕರ್ನಾಟಕ ಮೀಸಲಾಗಿರ್ತದೆ. ಮತ್ತೆ ನಾವೆಲ್ಲೆಲ್ಲೂ ಅಲ್ಲೂ ಸಹ ಸರ್ವೇ ಜನ ಸುಖಿನೋ ಭವಂತು, ಆ ಕ್ಷೇತ್ರದಲ್ಲೂ ಸಹ ಆಶೀರ್ವಾದ ಇದೆ. ಸೊ ನಮ್ಮ ಕಾಯಿಗಟ್ಟಿಗೆ ನಮ್ಮ ಗುರುಕುಲ ಅಂತ ಹೇಳ್ತಾರೆ ಅಂದ್ರೆ ಮೂಲ ಹುಟ್ಟೂರಾಗಿರ್ಬೋದು, ಬೆಳೆದೂರಾಗಿರ್ಬೋದು, ನಿಂತ ಮೂಲ ಆಗಿ ಹೇಳ್ತಾರೆ. ಆಡಿ ನಡೆದಾಡಿ ಆಡ್ಕೊಂಡು ಇನ್ನೊಂದು ಅನ್ನೋದು ಅನ್ನೋರ್ ಮುಂದೆಗಡೆ ಬೆಳೆದು ತೋರಿಸ್ಬೇಕು ಅನ್ನೋ ಒಂದು ಹಠ ಹೇಳ್ಕೊಡ್ತಾರೆ. ಸೊ ಹಠ ಇಲ್ಲಿವರೆಗೂ ಇರುತ್ತೆ, ಇಲ್ಲಿವರೆಗೂ ಬಂದಿದೆ. ನಮ್ಮ ಸಾಧನೆಗಳು ಇವತ್ತು ನಮ್ಮ ಕೀರ್ತಿ ಹ್ಯಾಬಿಟ್ ಹೇಳಿದ್ದಿಲ್ಲ ಅಂದ್ರೆ ನಮ್ಮ ಬಾಳೆ ಸುಮ್ಮನೆ ಇರ್ತೀವಿ. ಯಾವಾಗ ಅಜ್ಜನ ಜ್ಯೋತಿ ನಾವು ಮಾಡ್ತಕ್ಕಂಥ ಪೂಜಾ ವಿಧಿವಿಧಾನಗಳಲ್ಲಿ ನಮ್ಮ ಕೆಲವೊಂದು ಜ್ಯೋತಿ ಸ್ವರೂಪಗಳ ವಿಚಾರಗಳು ಅಜ್ಜನಿಂದ ಪಡೆದ ಸಿದ್ಧಿನ ನಾವು ಗೊತ್ತಿಲ್ಲದ ರೀತಿಯಲ್ಲಿ ಮತ್ತೆ ಮಾತಾಡ್ಬಿಡ್ತೀವಿ. ಆತ ಮೆತ್ತ ಪೂಜೆ ಮಾಡ್ಕೊಂಡು ಅರ್ಥ ಮಾಡ್ಬಿಡ್ತೀವಿ. ಸೊ ಅದು ಇವತ್ತು ಕರ್ನಾಟಕ ಪೂರ್ತಿ ವೈರಲ್ ಆಗಿ ಆಗುತ್ತೆ. ಸೊ ಹಾಗಾಗಿ ಸಿದ್ಧಾರೂಢ ನಂಟು ನಮ್ದು ಅವ್ರದ್ದು ನಂಟನ್ನ ಸ್ವಲ್ಪ ಸವಿ ವಿಚಾರವಾಗಿ ಹೇಳಬೇಕು.
ಮತ್ತೊಂದು ವಿಷಯ ಏನಂದ್ರೆ, ಈಗ ರಾಜ್ಯದಲ್ಲಿ ಕೆಲವರು ಹಣವಂತರು ಅಥವಾ ಬೇರೆ ಬೇರೆ ಯಾವ ಹೊರಗಡೆಯಿಂದ ನಾಗಾ ಸಾಧುಗಳೆಲ್ಲ ನೋಡ್ಕೊಂಡು ಒಂದು ವ್ಯವಸ್ಥೆಗಳು ಕೆಲವೊಂದಷ್ಟೇ ಮಾಡಿದ್ದಾರೆ. ಈಗ ರಾಜ್ಯದಲ್ಲಿ ಕೆಲವು ಪುಣ್ಯಕ್ಷೇತ್ರಗಳಲ್ಲಿ ನಿಮ್ಮ ಆಗಮನದ ನಿರೀಕ್ಷೆ ಇರುವಂತವರು ನಿಮ್ಮನ್ನ ಸಂಪರ್ಕಿಸಿದಾಗ ನೀವು ಅಲ್ಲಿ ಪ್ರೆಸೆಂಟ್ ಆಗುವಂತ ಅವಕಾಶಗಳು
ಇರುತ್ತೆ ಕರ್ನಾಟಕದಲ್ಲಿ ಖಂಡಿತ ಇರುತ್ತೆ,
ಯಾವುದೇ ಭಾಗಕ್ಕಾದ್ರೂ ಕರ್ನಾಟಕದ ನೀವು ಅವೈಲೇಬಲ್
ಖಂಡಿತ ಖಂಡಿತ ಖಂಡಿತ. ನಾವು ಈಗ ಅಲ್ಲಿಂದ ಎಲ್ಲೋ ಬರ್ತೀವಿ ಅಂದ್ರೆ ಪೂರ್ಣವಾದಂತ ವ್ಯವಸ್ಥೆ ಮಾಡಿದ್ರೆ ನಾವು ಹೋಗ್ಲಿಕ್ಕೆ ನಮ್ಗೇನು ಕಷ್ಟ.
ನೀವು ನೇರ ನಿಮ್ಮನ್ನ ಸಂಪರ್ಕ,
ನಾವೇ ಮಾಡ್ಕೊಂಡು ನಾವೇ ಹೋಗ್ಬೇಕು ಅಂದ್ರೆ ನಮ್ಗೆ ಅವಶ್ಯಕತೆ ಇದ್ರೆ ನಾವು ಬರ್ತೀವಿ, ನಿಮ್ಗೆ ಅವಶ್ಯಕತೆ ಇದ್ರೆ ನೀವು ಕಳ್ಸ್ಕೊಡ್ತೀವಿ. ಈ ತರ ಇರುತ್ತೆ.
ಅದೇ ನಾವು ಸಂಪರ್ಕ ಮಾಡಿದಾಗ ನೀವು ಯಾವುದೇ ಭಾಗಕ್ಕಾದ್ರೂ.
ಖಂಡಿತ ಅಗತ್ಯವಾಗಿ ಅಗತ್ಯವಾಗಿ ಬರ್ತೀವಿ. ಧರ್ಮ ಕಾರ್ಯ, ಧಾರ್ಮಿಕ ಕಾರ್ಯ, ಧರ್ಮ ಕಾರ್ಯಗಳಂತ ಬಂದಾಗ ಎಂಥ ಕಾರ್ಯಕ್ರಮಗಳು ಸರಿ ಮುಂದೆ ನಮ್ಮ ಸಮಯಗಳನ್ನು ನೋಡಿಕೊಂಡು ನಮ್ಮ ಸಾಧನೆಗಳ ಸಮಯಾವಧಿಗಳು ನಾವೆಲ್ಲಿರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್, ಅದು ನಿರ್ಧಾರವಾಗಿರುತ್ತೆ.
ಲಾಸ್ಟ್ ಪ್ರಶ್ನೆ ಹೋಗೋಣ, ಇಲ್ಲ ಯಾಕಂದ್ರೆ ಕಾಯ್ತಿದ್ದಾರೆ, ಲೇಟ್ ಮಾಡೋದು. ನೀವು ಈ 149ನೇ ಬರುವಂತ ಈ ಕುಂಭಮೇಳಕ್ಕೆ ಬಂದಿದ್ದೀರಾ. ಕುಂಭಮೇಳಕ್ಕೆ ಬಂದ ನಂತರ ಇಲ್ಲಿ ಅನುಭವ ಒಂದು ನಾಲ್ಕು ಮಾತುಗಳಲ್ಲಿ ತಿಳಿಸಿ.
ಅನುಭವ ಅಂತ ಹೇಳಿದ್ರೆ ಈಗ ನಮ್ಗೆ ಇದೊಂದು ಸಿದ್ಧಿ ಕ್ಷೇತ್ರ. ಈಗ ನಾವು ಮಾಡಿರ್ತಕ್ಕಂತಹ ಈ 3 ವರ್ಷದ ತಪಸ್ಸಿನ ಒಂದು ಸಂಪೂರ್ಣ ಫಲ ಈ ಗಂಗೆಯ ಒಳಗಡೆ ಸಿಗುತ್ತೆ. ಈಗ ಎಲ್ಲಾ ನಾಗಸಾಧು ಮೂಲಗಳಿಗೆ, ಎಲ್ಲಾ ಅಘೋರಿ ಮೂಲಗಳಿಗೆ, ಗುರು ಮೂಲಗಳು ಇಲ್ಲಿ ಬರ್ತಾರೆ. ಅವ್ರ ಬ್ಲೆಸ್ಸಿಂಗ್ ಈಗ ನಮ್ಗೆ ಬೇಕಾಗುತ್ತೆ. ಈಗ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯೋ ಕುಂಭಮೇಳಗಳಲ್ಲಿ ಮೂರ್ ಮೂರ್ ವರ್ಷಕ್ಕೆ ಮೂರ್ ಮೂರ್ ವರ್ಷಕ್ಕೆ ನಮ್ಮ ಸಾಧನೆಗಳೆಲ್ಲವನ್ನ ಗುರುಗಳ ಮುಂದೆಗಡೆ ನಾವು ನಿರ್ಮಾಣ ಆಗುತ್ತೆ. ಈಗ ಅವ್ರು ನೋಡ್ತಿರ್ತಾರೆ, ಪ್ರತಿಯೊಂದು ನೋಡ್ತಾ ಇರ್ತಾರೆ. ಸೊ ಈಗ ನಮ್ಮ ವರ್ಚಸ್ ಏನಿದೆ, ಇನ್ನೊಂದಿದೆ, ಸಾಧನೆ ಇದೆಯಾ ಇಲ್ವಾ, ಯಾವುದು ಅಂತ ಗಮನಿಸ್ತಾರೆ. ಸೊ ಅದ್ರ ಮೇಲೆ ನಮ್ಗೆ ನಿರ್ಧಾರಿತವಾಗಿ ನಮ್ಗೆ ದೀಕ್ಷೆಗಳಾಗ್ತವೆ, ಇಲ್ಲ ಅನ್ನೋದ್ರೆ ಸಾಧನೆಗಳಿಗೆ, ಅನುಷ್ಠಾನಗಳಿಗೆ ಒಂದು ಸ್ಫೂರ್ತಿದಾಯಕವಾದಂತ ಸಿಗುತ್ತೆ. ಎಲ್ಲದಕ್ಕೂ ಮುಖ್ಯವಾಗಿ ತ್ರಿವೇಣಿ ಸಂಗಮದ ಒಂದು ಆಶೀರ್ವಾದಕ್ಕೋಸ್ಕರವಾಗಿ ಈ ಒಂದು ಕುಂಭಕ್ಕೆ ನಾವು ಬರತಕ್ಕಂಥದ್ದು ವಿಶೇಷ. ಗುರುಗಳ ಸಾನ್ನಿಧ್ಯ ಮತ್ತೆ ಗಂಗೆಯ ಒಂದು ಅವಕಾಶ, ಗಂಗಾ ಸ್ನಾನವನ್ನು ಮಾಡ್ತಕ್ಕಂಥ ಅವಕಾಶ ನಮ್ಗೆ ಇರೋದ್ರಿಂದ ಸೊ ಅದನ್ನು ತುಂಬಾ ಪ್ರೀತಿಯಿಂದ ಉಪಯೋಗಿಸ್ತಾರೆ. ಎಲ್ಲರಿಗೂ ಸಿಗಲ್ಲ ಈ ಕುಂಭಮೇಳದ ಸ್ನಾನ. ಅದ್ರಲ್ಲೂ ನಾವು ಮಾಡುವಂತ ಸ್ನಾನ ಆದ್ಮೇಲೆ ನಿಮ್ಗೆ ಸ್ನಾನ. ನಾವು ಮಾಡಿದ್ರೆ ಶಾಹಿ ಸ್ನಾನ ಆಗುತ್ತೆ, ನಾವು ಮಾಡಿಲ್ಲ ಅಂತಂದ್ರೆ ಗಂಗಾ ಸ್ನಾನ ಆಗುತ್ತೆ. ಇದೇ ಸತ್ಯ. ಅದಕ್ಕೆ ನಮ್ಮನ್ನು ಮೊದಲು ಸ್ನಾನ ಬಿಟ್ಟು ನಂತರ ಗುರುಗಳೆಲ್ಲ ಸ್ನಾನ ಇಳಿತಾರೆ. ಈಗ ಭಸ್ಮಧಾರಿಗಳು, ನಾಗಸಾಧುಗಳು, ಅಘೋರ ಮೂಲದ ಸ್ನಾನ ಮಾಡಿದ ನಂತರ ಗಂಗೆ ಯಾವ ರೂಪ ಬರ್ತದೆ ಅಂದ್ರೆ ಅದು ಒಂದು ಗಂಗೆ ಹಾಲಿನ ರೂಪ ಬರುತ್ತೆ, ಭಸ್ಮಗಳು ಬಿದ್ದಂತ ಈ ಒಂದು ಸ್ವರೂಪ. ಹಾಗಾಗಿ ಆ ಸ್ನಾನ ಬಹಳ ಶ್ರೇಷ್ಠವಾಗಿರ್ತದೆ, ಅಮೃತ ಫಲದಾಯಕವಾಗಿರುತ್ತೆ. ಹಾಗಾಗಿ ಈ ಸ್ನಾನಕ್ಕೆ ಅಷ್ಟು ಮಹತ್ವ. ಮತ್ತೆ ಈ ಸಾಧು ಸಂತಗಳ ದರ್ಶನ, ಬರೀ ದರ್ಶನದಲ್ಲೇ ನಿಮ್ಗೆ ಕಷ್ಟ ಕಳೆದು. ಯಾಕಂದ್ರೆ ನಮ್ಗೆ ಇನ್ನೇನು ಇಲ್ಲ, ಇಲ್ಲ ಇಷ್ಟೇ ಆದೇಶ ಕೊಟ್ಟಿರ್ತಾರೆ. ನಮ್ಮ ಬಿಜೆಪಿ, ನಮ್ಮ ಅನುಷ್ಠಾನ, ನಮ್ಮ ತತ್ವಗಳನ್ನು ನಾವು ಕೂತ್ಕೊಂಡು ಸಿದ್ಧಿ ಮಾಡ್ತಾರೆ.
ಸ್ವಲ್ಪ ತುಂಬಾ ಇಂಪಾರ್ಟೆಂಟ್ ಇದು.
ಯಾರೇ ಬಂದ್ರು ಈ ಒಂದು ಕುಂಭಮೇಳದ ಅಂತ ಬಂದ್ರೆ ಸರ್ವರಿಗೂ ಸಹ ಸಂಪೂರ್ಣವಾಗಿ ಆಶೀರ್ವಾದವನ್ನು ಮಾಡ್ತಾ ಇರ್ತಾರೆ. ಅದೇ ಆಶೀರ್ವಾದ ತಗೊಳಕ್ಕೂ ಒಂದು ರೀತಿ ವಿಧಾನದಲ್ಲಿ ಇರ್ತಾರೆ. ಬಂದ ಕಾಲಿಗೆ ಬಿದ್ದ ಹೋದ ಅನ್ನೋದು ಸುಮ್ಮನೆ ಇಲ್ಲ. ಈ ಒಂದು ತಪೋ ಜಾಗದಲ್ಲಿ ಬಂದು ಕೂತ್ಕೊಂಡು ಕಷ್ಟ ಕೇಳಕ್ಕೆ ಅಂತ ಬಂದ್ರೆ ನಾವೇನು ಹೇಳಲಿಕ್ಕೆ ಬರಲ್ಲ. ಅದಕ್ಕೆ ಆದಂತ ಕೆಲವೊಂದು ಸೂಕ್ತ ಜಾಗಗಳಿರ್ತವೆ. ಅಲ್ಲಿ ನಾವು ನಮ್ಮ ಒಂದು ಸಂಖ್ಯೆ ಕೊಟ್ಟು ಇಲ್ಲ ಇನ್ನೊಂದು ಆ ರೀತಿಯಾಗಿ ಮಾತಾಡ್ತೇವೆ ಅನ್ಕೊಳ್ಳಿ. ಇಲ್ಲಿ ಅಂತ ಕೂತ್ಕೊಂಡಾಗ ಆಶೀರ್ವಾದ ನಮ್ಮ ಹತ್ರನೇ ಅಂತಲ್ಲ, ಒಂದು ನಾಗಸಾಧು ಮೂಲ ಒಬ್ರು ಮಹಾಂತರು ಒಬ್ರು ಇವರು ಅಂತ ಒಂದು ಆಶೀರ್ವಾದ ತಗೊಂತೀವಿ ಅಂತ ಬಂದಾಗ ಯಾವ ರೀತಿ ತಗೊಬೇಕು ಅಂತ ಹೇಳಿದ್ರೆ, ಇಷ್ಟೇ ಮನಸ್ಸಲ್ಲಿ ಸಂಕಲ್ಪ ಮಾಡಬೇಕು.
ಅದು ಎತ್ತಿಟ್ಕೋ.
ಮೊದಲು ಬಾಬಾಜಿ ನಂದು ಈ ಥರ ಕೆಲಸ ಇದೆ, ನಂದು ಈ ಥರ ಆಗ್ಬೇಕು, ನಂಗೆ ನಂತರ ಹೋಗಿ ಕಾಲೇಜ್ ಹೋಗ್ಬೇಕು, ಆ ಪಾದಕರನ್ನ ಅರ್ಪಿಸ್ಬೇಕು. ಹೇಳ್ಕೊಳ್ಳೋ ಅವಶ್ಯಕತೆ, ಯಾಕಂದ್ರೆ ಇಲ್ಲೆಲ್ಲ ನಾಗಸಾಧುಗಳೆಲ್ಲ ಹಿಂದಿಲಿ ಇರ್ತಾರೆ. ನೀವು ಹೋಗಿ ಬಾಬಾಜಿ ಮೇರಾ ಹೇ ಓ ಹೇ ಕ್ಯಾ ಬೋಲಿಂಗಿ ಈ ತರ ಆಗೋದ್ರ ಬದಲು ಇಲ್ಲಿನ ಕ್ಷೇತ್ರದ ನಂಬಿಕೆ ಇದ್ದು ಈ ನಾಗಸಾಧು ಘೋರ ಮೂಲದ ಮೇಲೆ ನಂಬಿಕೆ ಇರ್ತಕ್ಕಂಥವ್ರು ಆಶೀರ್ವಾದ ಬೇಕು ಅಂತಕ್ಕಂಥವ್ರು ಈ ರೀತಿಯಾಗಿ ಸಂಕಲ್ಪ ಮಾಡಿ ಮನಸ್ಸಲ್ಲಿ ಒಂದು ನೀನ್ ನಂದು ಕೆಲಸ ಆಗ್ಬೇಕು ಬಾಬಾ, ನಂಗೆ ಒಂದು ಆಶೀರ್ವಾದ ಮಾಡಿ ಮನಸ್ಸಲ್ಲಿ ಹೇಳ್ಕೊಂಬಂದು ಆಶೀರ್ವಾದ ತಗೊಳ್ಳಿ ಅಂತಂದ್ರೆ ಸಂಪೂರ್ಣ ಫಲ ಆಗುತ್ತೆ. ಯಾಕೆ ನಾವು ಚರಣದಲ್ಲಿ ಇಟ್ಕೊಂಡು ನಾವು ಮುದ್ರೆ ಕೂತಿರ್ತೀವಿ, ಆ ಮುದ್ರೆ ಮುಗಿತಾ ಇದ್ದಂಗೆ ಮತ್ತೆ ನಾವು ಹಿಂಗೆ ತಿರ್ತೀವಿ ಅಂದಾಗ ನಮ್ಗೆ ಮುದ್ರೆ ತೊಂದರೆ ಆಗ್ತಾ ಇದ್ದಾಗ ಅದು ಬಡಬರ್ತೀವಿ. ಆ ಸಮಸ್ಯೆ ಏನಿದೆ ಅದನ್ನು ನಾವು ದೂರದೊಳಗಡೆ ಕುಡ್ಸಾಕ್ತೀವಿ. ಇದು ನಮ್ಗೆ ಸ್ಥಿತಿ ಆಗಿರುತ್ತೆ. ಹಾಗಾಗಿ ಈ ಜ್ಯೋತಿ ಸ್ಥಿತಿ ಒಳಗಡೆ ಇದು ಮಾಡ್ತೀವಿ. ಅದ್ ಬಿಟ್ಟು ನಾವು ಕೂತ್ಕೊಂಡಾಗ ಶಾಸ್ತ್ರ ಕೇಳೋದು ಇನ್ನೊಂದು ಮಾಡ್ತಾರೆ, ಇನ್ನೊಂದು ಅವಾಗ ಏನಾಗುತ್ತೆ ಮಾತಾಡ್ಬೋದು. ಡೈರೆಕ್ಟಾಗಿ ನಮ್ದು ಏನಾದ್ರು ಒಂದು ಆಯ್ತು ಆಶೀರ್ವಾದ ಹೊರಗೆ ಈ ಥರ ಇದು ಕುಂಭಮೇಳದ ಒಂದು ಭಾವ.
ಸ್ವಲ್ಪ ಹೋಗಿರಿ ತುಂಬ ಅದು ಮಾಡ್ರಿ.
ಕೊನೆಯದಾಗಿ ನಿಮ್ಮ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ.